Welcome back to my YouTube channel. ಇವತ್ತಿನ ಕ್ಲಾಸಲ್ಲಿ ನಾವು SSC GDಯ 2026ರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾನು ಶೇಕಡವಾರು ಅಂದರೆ ಪರ್ಸೆಂಟೇಜ್ ಚಾಪ್ಟರಲ್ಲಿ ಬೇಸಿಕ್ ಕ್ಲಾಸ್ನ ಅಪ್ಲೋಡ್ ಮಾಡಿದ್ದೀನಿ. ಇದು ಪರ್ಸೆಂಟೇಜಲ್ಲಿ ಸತತವಾದ ಹೆಚ್ಚಳ ಮತ್ತು ಸತತವಾದ ಇಳಿಕೆಯ ಟಾಪಿಕ್ ಆಗಿದೆ. ಈ ಟಾಪಿಕ್ ಮೇಲೆ ಯಾವೆಲ್ಲ ರೀತಿ ಕ್ವಶನ್ಸ್ ಬರ್ಬೋದು, ಯಾವೆಲ್ಲ ರೀತಿ ಕ್ವಶನ್ ಬರುತ್ತೆ, ಇನ್ನು ನೆಕ್ಸ್ಟು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ಬಿದ್ದಂತಹ ಸತತವಾದ ಇಳಿಕೆ ಮತ್ತು ಸತತವಾದ ಏರಿಕೆ ಕ್ವಶನ್ಗಳನ್ನು ನಾನು ಈ ಕ್ಲಾಸಲ್ಲಿ ಇವತ್ತು ಡಿಸ್ಕಷನ್ ಮಾಡ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. TELIGRAM channel ಯಾರೆಲ್ಲ ಜಾಯ್ನ್ ಆಗಿಲ್ಲ, ಈ ಕ್ಲಾಸ್ನ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಜಾಯ್ನ್ ಆಗಿ. ನಿಮ್ಗೇನಿದೆ ಕ್ಲಾಸ್ ಅಪ್ಲೋಡ್ ಆದಮೇಲೆ ನೆಕ್ಸ್ಟ್ ನಿಮಗೆ PDF with answer ಜೊತೆ ನಾನು TELIGRAM ಚಾನಲಲ್ಲಿ ಸಿಗುತ್ತೆ. ನೆಕ್ಸ್ಟ್ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ SSC GD 2026ಕ್ಕೆ ತಯಾರಿ ನಡೆಸ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಕ್ಲಾಸ್ ಬಗ್ಗೆ ಹೇಳಿ ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ಯಾರೆಲ್ಲ ಬೇಸಿಕ್ ಕ್ಲಾಸ್ ನೋಡಿಲ್ಲ, ಪ್ಲೇಲಿಸ್ಟಲ್ಲಿದೆ, ಹೋಗಿ ನೋಡಿ. ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಏನಿದೆ ಇದು ಶೇಕಡವಾರು ಪಾಠದ ನೇಮ ಅಥವಾ ಚಾಪ್ಟರ್ ನೇಮು ಶೇಕಡವಾರು. ಶೇಕಡವಾರಲ್ಲಿ ಯಾವ ಟಾಪಿಕ್ಕು? ಸತತವಾದ ಹೆಚ್ಚಳ ಮತ್ತು ಇಳಿಕೆ. ಇನ್ನು ನೆಕ್ಸ್ಟು ಯಾವ ಎಕ್ಸಾಮ್ಗೆ ನಾವು ಪ್ರಿಪೇರ್ ಮಾಡ್ತಿರೋದು, ಯಾವ ಎಕ್ಸಾಮ್ಗೆ ನಾವು ಪ್ರಿಪೇರ್ ಆಗ್ತಾ ಇರೋದು? 2026 SSC GD ಎಕ್ಸಾಮ್ಗೆ. ಇನ್ನು ನೆಕ್ಸ್ಟ್ ಆಲ್ ಎಲ್ಲ ನಮ್ಮ ಕ್ಲಾಸಸ್ಗಳು ಈ MAX WITH KEERTHI YouTube ಚಾನಲಲ್ಲಿ ನಿಮಗೆ ಕನ್ನಡದಲ್ಲಿ ಸಿಗುತ್ತೆ ವಿತ್ ಸ್ಟಡಿ ಮೆಟೀರಿಯಲ್ಸ್ ಜೊತೆ. ನಿಮಗೆ ಸ್ಟಡಿ ಮೆಟೀರಿಯಲ್ಸ್ ಏನಿದೆ A to Z ನಿಮಗೆ ಪ್ರಾಕ್ಟೀಸ್ ಶೀಟ್ ಆಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಗಿರ್ಬೋದು, ಎನಿ ಒನ್ ನಿಮ್ಗೆ ಸ್ಟಡಿಗೆ ಏನಾದ್ರು ಸಂಬಂಧಪಟ್ಟ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಎಲ್ಲನೂ ಕೂಡ ನಮ್ಮ TELIGRAM ಚಾನಲಲ್ಲಿ ಫ್ರೀಯಾಗಿ ಸಿಗ್ತಾ ಹೋಗುತ್ತೆ. ಇಲ್ಲಿವರೆಗೂ ನಮ್ಮ MAX WITH KEERTHI YouTube ಚಾನಲಲ್ಲಿ ನಾವು ಅಗ್ನಿವೀರ್ಗೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಒಂದು 105 to 6 ಕ್ಲಾಸಸ್ನ ಮಾಡಿಕೊಟ್ಟಿದ್ದೀವಿ. ಮ್ಯಾಥ್ಸ್ ಸೆಕ್ಷನಲ್ಲಿ ಮೊದಲು ನಾವು 10 ಚಾಪ್ಟರನ್ನು chapter wise classes ಆಗಿ ಕಂಪ್ಲೀಟ್ ಮಾಡಿ, ಅದಾದಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಬಂದು, ಅದಾದಮೇಲೆ ಈಗ ಎಕ್ಸಾಮ್ ನಿಯರ್ ಇರೋದ್ರಿಂದ ರೀಸೆಂಟಾಗಿ ರಿವಿಷನ್ ಕ್ಲಾಸಸ್ ಕೂಡ ಮಾಡಿದ್ದೀವಿ. ಅದೇ ರೀತಿ 2026 ಏನಿದೆ SSC GD ಎಕ್ಸಾಮ್ಗೆ ಮೊದಲು ನಾವು chapter wise ಕ್ಲಾಸಸ್ನ ಕಂಪ್ಲೀಟ್ ಮಾಡೋಣ. ಅದಾದಮೇಲೆ ಏನಿದೆ ನಿಮಗೆ previous year question paper solve ಮಾಡ್ತಾ ಹೋಗೋಣ. ಫೈನಲ್ಲಾಗಿ ಏನಿದೆ ನಿಮಗೆ ಎಕ್ಸಾಮ್ ಇನ್ 1 ಮಂತ್ ಇದೆ, 1.5 ಮಂತ್ ಇದೆ ಅಂದಾಗ ಏನೇನು ಕಲ್ತಿದ್ದೀವಿ, ಎಷ್ಟು ಓದಿದ್ದೀವಿ ಎಲ್ಲನೂ ಕೂಡ ಕಲ್ತಿರೋದನ್ನಷ್ಟೇ ರಿವಿಷನ್ ಮಾಡೋಣ. ಈ ಇಷ್ಟು ಮೆಥಡ್ಗಳನ್ನ ನಾವು ಯೂಸ್ ಮಾಡ್ಕೊಂಡು ಸ್ಟಡಿನ ಪ್ರಿಪ್ರೇಷನ್ ಮಾಡೋಣ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. SSC GD maths ಸೆಕ್ಷನಲ್ಲಿ ಇದು ಎರಡನೇ ಕ್ಲಾಸ್ ಆಗಿದೆ. ನಾ ಹೇಳಿದ್ದೀನಿ ಶೇಕಡವಾರು ಫಸ್ಟ್ ಚಾಪ್ಟರು. ಮ್ಯಾಥ್ಸ್ ಅಂತ ಬಂದರೆ ಶೇಕಡವಾರು ಫಸ್ಟ್ ನಿಮಗೆ ಬೇಸಿಕ್ ಆಗಿರುತ್ತೆ. ಎಲ್ಲ ನೀವು ಒಂದು ಶೇಕಡವಾರು ಅನ್ನೋ ಒಂದು ಚಾಪ್ಟರ್ ಅಥವಾ ಪಾಠನ ಕಲ್ತ್ರಿ ಅಂದರೆ ಅದರಿಂದ ನಿಮಗೆ 3ರಿಂದ 4 ಚಾಪ್ಟರ್ನ ನೀವು ಕ್ಲಿಯರ್ ಮಾಡ್ಕೋಬೋದು. ಸಿಂಪಲ್ ಇಂಟ್ರೆಸ್ಟ್ ಮತ್ತು ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ನಿಮಗೆ ಈ ಶೇಕಡವಾರು ಯೂಸ್ ಆಗುತ್ತೆ. ನೀವು ಯಾವ ಥರ ಶೇಕಡವಾರು ಅಥವಾ ಪರ್ಸೆಂಟೇಜ್ನ ಫೈಂಡ್ ಔಟ್ ಮಾಡೋದು ಅಂತ ಎಲ್ಲ ನಾನು ಮೊದಲು ಬೇಸಿಕ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಬೇಸಿಕ್ ಕ್ಲಾಸ್ ನೋಡಿ, ಅದಾದಮೇಲೆ ಈ ಕ್ಲಾಸ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಏನಿದೆ ಮೊದಲನೇ ಕ್ವಶನ್ ಏನಿದೆ, ಈ ಕ್ವಶನ್ ಏನಿದೆ ಮೊದಲನೇ ಕ್ವಶನ್ನು, ಇದು 2025ರ ಪರೀಕ್ಷೆಯಲ್ಲಿ ಫಸ್ಟ್ನೇ ಶಿಫ್ಟ್ ಆರ್ ಸೆಕೆಂಡ್ನೇ ಶಿಫ್ಟಲ್ಲಿ ಕೇಳಿರುವಂತಹ ಕ್ವಶನ್ ಆಗಿದೆ. ಯಾರೆಲ್ಲ 2025ರಲ್ಲಿ ನೀವು ಪರೀಕ್ಷೆ ಬರೆದಿದ್ದೀರಾ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಇದು ಯಾವ ಶಿಫ್ಟ್ ಕ್ವಶನ್ನು ಅಂತ. ಸತತವಾದ ಹೆಚ್ಚಳ ಮತ್ತು ಇಳಿಕೆ ಟಾಪಿಕ್ ಮೇಲಿದೆ ಈ ಕ್ವಶನ್ನು. ಓಕೆ, ಮೊದಲು ಕ್ವಶನ್ ಏನಿದೆ ಅಂತ ಓದೋಣ.
ಪೆಟ್ರೋಲ್ ಬೆಲೆಯು ಪ್ರತಿ ಲೀಟರ್ಗೆ 85% ಹೆಚ್ಚಾಗುತ್ತದೆ. ಅದರ ಮೇಲಿನ ವೆಚ್ಚವು ಕೇವಲ 48% ಹೆಚ್ಚಾಗುವಂತೆ ಮಾಡಲು ಅದರ ಬಳಕೆಯನ್ನು ಎಷ್ಟು ಪ್ರತಿಶತ ಕಡಿಮೆ ಮಾಡಬೇಕು ಅಂತ ಕೇಳಿದ್ದಾರೆ. ಇಲ್ಲೇನಾದರೂ ನಿಮಗೆ ಕ್ವಶನ್ ಕಾಣಲಿಲ್ಲ ಅಂದರೆ, ಇದು ಟೆಕ್ಸ್ಟ್ ಕಾಣಲಿಲ್ಲ ಅಂದರೆ, ನಾನು ಕ್ವಶನ್ ಹೇಳುವಾಗ ಓದುವಾಗ ನೀವು ಬರ್ಕೊಳ್ಳಿ. ಏನಿದೆ ಕ್ವಶನ್ನು? ಪೆಟ್ರೋಲ್ನ ಬೆಲೆ ಪ್ರತಿ ಲೀಟರ್ಗೆ 85% ಹೆಚ್ಚಾಗುತ್ತದೆ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ಅದು ಏನಿದೆ, ಆ್ಯಕ್ಚುಲಿ 85% ಹೆಚ್ಚಾಗುತ್ತದೆ, ಬಟ್ ನಮಗೆ ಅದರ ಮೇಲಿನ ವೆಚ್ಚವು ಕೇವಲ ಎಷ್ಟು ಪರ್ಸೆಂಟ್ ಹೆಚ್ಚಾಗಬೇಕು? 48% ಹೆಚ್ಚಾಗಬೇಕು. ಹಾಗೆ ಮಾಡಲು ನಾವು ಬಳಕೆಯನ್ನು ಎಷ್ಟು ಪ್ರತಿಶತ ಕಡಿಮೆ ಮಾಡಬೇಕು ಅಂತ ಕೇಳಿದ್ದಾರೆ. ಏನಿದೆ, ಸಿಂಪಲ್ ಇದೆ ಕ್ವಶನ್ನು. ಇದನ್ನು ನೀವು ಫಾರ್ಮುಲಾ ಹಾಕೊಂಡು ಮಾಡ್ತೀರಂದರೆ ಹೆವಿ ಟೈಮ್ ಹಿಡಿಯುತ್ತೆ. ವಿತೌಟ್ ಫಾರ್ಮುಲಾನ ಒಂದು ಮೆಥಡ್ ಹೇಳ್ಕೊಡ್ತೀನಿ, ಅದನ್ನು ಯೂಸ್ ಮಾಡಿ. ಏನು ಹೇಳ್ತಿದ್ದಾರೆ ಇಲ್ಲಿ? ಮೊದಲು ಪರ್ಸೆಂಟೇಜ್ ಅನ್ನೋ ಚಾಪ್ಟರ್ ಬಂತು ನಿಮಗೆ ಅಂದರೆ, ಗೊತ್ತಿಲ್ಲದ ವ್ಯಾಲ್ಯೂ, ಗೊತ್ತಿಲ್ಲದ ಪ್ರೈಸ್, ಗೊತ್ತಿಲ್ಲದ ಅಮೌಂಟ್ ಅಥವಾ ಗೊತ್ತಿಲ್ಲದ ಒಂದು ಸಂಖ್ಯೆಯನ್ನು ಯಾವತ್ತೂ ನೀವು 100 ಅಂತ ಅನ್ಕೋಬೇಕು. ಯಾಕೆ 100 ಅನ್ಕೋಬೇಕು? ನಿಮ್ಗೆ ಪ್ರಾಬ್ಲಮ್ ಬಿಡ್ಸೋಕ್ಕೆ ಈಸಿ ಆಗುತ್ತೆ ಮತ್ತು ಪ್ರಾಬ್ಲಮ್ ಬಿಡ್ಸೋಕ್ಕೆ ಲೆಂತಿನೂ ಆಗಲ್ಲ. ಗೊತ್ತಿಲ್ಲದ ವ್ಯಾಲ್ಯೂ ನೀವು ಅಥವಾ ಎಕ್ಸನ್ನು ನೀವು 100 ಅಂತ ಅಂದ್ಕೊಳ್ಳಿ ಅಂತ ನಾನು ಬೇಸಿಕ್ ಕ್ಲಾಸಲ್ಲೇ ಹೇಳ್ಕೊಟ್ಟಿದ್ದೀನಿ. ನೀವು ಬೇಸಿಕ್ ಕ್ಲಾಸ್ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಏನಿದೆ, ಪೆಟ್ರೋಲ್ನ ಬೆಲೆ ಪ್ರತಿ ಲೀಟರ್ಗೆ 85% ಹೆಚ್ಚಾಗುತ್ತದೆ ಅಂತ ಹೇಳಿದ್ದಾರೆ. ಬಟ್ ಪೆಟ್ರೋಲ್ನ ಬೆಲೆ ಎಷ್ಟಿದೆ ನನಗೆ ಗೊತ್ತಿಲ್ಲ. ನಮಗೆ ಪೆಟ್ರೋಲ್ನ ಬೆಲೆ ಇಷ್ಟಿದೆ ಅಂತ ಗೊತ್ತಾದ ಅದಕ್ಕೆ ನಾವು 85% ಹೆಚ್ಚಿಸಿ ಲೆಕ್ಕವನ್ನು ಬಿಡಿಸ್ಬೋದು ಅಥವಾ ಮುಂದುವರಿಸ್ಬೋದು. ಈಗ ನಮಗೆ ಪೆಟ್ರೋಲ್ನ ಬೆಲೆ ಎಷ್ಟಿದೆ ಅಂತಲೇ ಗೊತ್ತಿಲ್ಲ, ಬಟ್ ನಾವು ಲೆಕ್ಕನ ಬಿಡಿಸ್ಬೇಕು. ಹಾಗೆ ಏನು ಮಾಡ್ಬೇಕು ನಾವು? ಗೊತ್ತಿಲ್ಲದ ವ್ಯಾಲ್ಯೂ ಏನು ಅನ್ಕೋಬೇಕು ಅಂದಿದ್ದೀನಿ? 100 ಅನ್ಕೋಬೇಕು, 100. ಈಗ ಪೆಟ್ರೋಲ್ನ ಬೆಲೆ 100 ಇತ್ತು, ಪ್ರತಿ ಲೀಟರ್ಗೆ ಎಷ್ಟು ಹೆಚ್ಚಿಗೆ ಆಗಿದೆ? 85. 85 ಹೆಚ್ಚಿಗೆ ಆಗಿದೆ ಅಂದರೆ ಏನಾಗುತ್ತೆ ನಮಗೆ? 185 ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಇನ್ನು ಏನು ಹೇಳಿದ್ದಾರೆ ಅಲ್ಲಿ? ಆ್ಯಕ್ಚುಲಿ ರೇಟು ಪ್ರತಿ ಲೀಟರ್ಗೆ 85% ಹೆಚ್ಚಾಗಿದೆ, ಬಟ್ ನಮಗೆ ಅದರ ಮೇಲಿನ ವೆಚ್ಚವು ಕೇವಲ ಎಷ್ಟು ಪರ್ಸೆಂಟ್ ಹೆಚ್ಚಾಗಬೇಕು? 48%. 48% ಅಂದರೆ ಎಷ್ಟಾಗುತ್ತೆ ನಮಗೆ? 100 ಇದ್ದಿದ್ದು 48ದಷ್ಟು ಅಂದರೆ 148 ಆಗುತ್ತೆ. ಓಕೆ, ಈಗ ನಮಗೇನು ಕೇಳ್ತಿದ್ದಾರೆ? ಎಷ್ಟು ಶೇಕಡ ಕಡಿಮೆ ಮಾಡಬೇಕು ಬಳಕೆಯನ್ನು, ಅದರ ಬಳಕೆಯನ್ನು ಎಷ್ಟು ಶೇಕಡ ಕಡಿಮೆ ಮಾಡಬೇಕು? ಈಗ ನಾವೇನು ಮಾಡಬೇಕು ಅಂದರೆ ಈ 185 ಮತ್ತು ಈ 148ರದ್ದು ಡಿಫ್ರೆಂಟ್ ವ್ಯತ್ಯಾಸ ತೆಗಿಬೇಕು. ಏನು ಬರುತ್ತೆ ವ್ಯತ್ಯಾಸ 185 148 ಅಂದರೆ? ಇಲ್ಲಿ ಯಾಕೆ ವ್ಯತ್ಯಾಸ ತೆಗಿಬೇಕು ಅಂದರೆ ಕಡಿಮೆ ಮಾಡಬೇಕು, ಎಷ್ಟು ಶೇಕಡ ಕಡಿಮೆ ಮಾಡಬೇಕಂತ ಕೇಳಿರೋದ್ರಿಂದ ನೀವು ಡಿಫ್ರೆಂಟ್ನ ತೆಗಿಬೇಕಾಗುತ್ತೆ. ಎಷ್ಟು ಬರುತ್ತೆ? 185ರಲ್ಲಿ ನೀವು 148ನ್ನು ಮೈನಸ್ ಮಾಡಿದಾಗ 37, 37 ಬರುತ್ತೆ. ಈಗ ಯಾವ ಬೆಲೆಗೆ ನಾವು ಕಡಿಮೆ ಮಾಡಬೇಕು ಅಷ್ಟನ್ನು? 185ಕ್ಕೆ. ಓಕೆ, ಕಾಣಿಸ್ತಾ ಇದೆನಾ? ಸಾರಿ, ಯಾವ ಬೆಲೆಗೆ? 185ಕ್ಕೆ. ಶೇಕಡವಾರಕ್ಕೆ ಕೇಳ್ತಿರೋದ್ರಿಂದ ಇಂಟು 100 ಮಾಡಬೇಕು.
ಓಕೆ, ನೆಕ್ಸ್ಟ್ ಏನಿದೆ? ಫೈನಲ್ ಸಿಂಪ್ಲಿಫಿಕೇಷನ್ ಅಷ್ಟೇ ನಮ್ಗೆ ಉಳಿದಿರೋದು. ಇವಾಗ ಏನಾಗುತ್ತೆ ಇಲ್ಲಿ 37/185 ಅಂದರೆ 37ರ ಮಗ್ಗಿಲಿ 185 ಇದೆ. ಎಷ್ಟಲೇ ಆಗುತ್ತೆ? 37 ಎಷ್ಟಲೇ 185 ಆಗುತ್ತೆ? 37 ಒಂದಲೇ, 37 ಐದಲೇ 185 ಆಗುತ್ತೆ. ಇನ್ನು ನೆಕ್ಸ್ಟು 5 ಒಂದಲೇ, 5 ಎರಡಲೇ 10, 1 0ಗೆ 0. ಎಷ್ಟು ಬಂತು? 20%, 20% ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಓಕೆ, ಯಾವ ಆಪ್ಷನಲ್ಲಿದೆ? ಸೆಕೆಂಡ್ ಆಪ್ಷನಲ್ಲಿದೆ. ಜಸ್ಟ್ ನಿಮಗಿದು 2 ಸ್ಟೆಪ್ಪು ಏನಿದೆ, ಇದು ಮೊದಲು, ಇದು ಫಸ್ಟ್ ಸ್ಟೆಪ್ ಆಗಿದೆ, ಇದು ಸೆಕೆಂಡ್ ಸ್ಟೆಪ್ ಆಗಿದೆ. ಏನು ಕೊಟ್ಟಿದ್ದಾರೆ ಅನ್ನೋದು ಬರ್ಕೋಬೇಕು, ಅದು ಮೊದಲನೇ ಸ್ಟೆಪ್ಪು. ನೆಕ್ಸ್ಟ್ ಅದನ್ನು ನೀವು ಸಿಂಪ್ಲಿಫಿಕೇಷನ್ ಮಾಡಬೇಕು. ಸಿಂಪ್ಲಿಫಿಕೇಷನ್ ಮಾಡೋದು ನಿಮ್ಗೆ ಎರಡನೇ ಸ್ಟೆಪ್ಪು. ಜಸ್ಟ್ 1 2 2 ಸ್ಟೆಪ್ಪಲ್ಲಿ ನೀವು ಆನ್ಸರ್ ತೆಗಿಬೋದು. ಓಕೆ, ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈ ಕ್ವಶನ್ ಅರ್ಥ ಆಗಿಲ್ಲ ಅಂದರೆ ಈ ಥರ ಕ್ವಶನ್ಸು ಎವ್ವಿ ರಿಪೀಟ್ ಆಗಿದೆ. ಅಂದರೆ ಆಲ್ಮೋಸ್ಟ್ ಪ್ರತಿ ಶಿಫ್ಟಲ್ಲಿ ಇದೆ ಅಂದ್ಕೊಂಡಿದ್ದೀನಿ ಈ ಥರ ಕ್ವಶನು. ಬಟ್ ಈ ಕ್ವಶನ್ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಕ್ವಶನ್ ಇದೆ ಇದೇ ಥರ ನೆಕ್ಸ್ಟ್ ಶಿಫ್ಟಲ್ಲಿ, ಅದನ್ನು ಕೂಡ ತಂದಿದ್ದೀನಿ, ಅದನ್ನು ನೋಡೋಣ. ಇವಾಗ ನೆಕ್ಸ್ಟ್ ಕ್ವಶನ್ ಕಡೆ ಹೋಗೋಣ. ಇಲ್ಲೊಂದು ಕ್ವಶನ್ ಇದೆ ನೋಡಿ, ಸೇಮ್ ಕ್ವಶನ್. ಅದು ನಿಮಗೆ ಫಸ್ಟ್ ಆರ್ ಸೆಕೆಂಡ್ ಶಿಫ್ಟಲ್ಲಿ ಸಿಗ್ಬೋದು ಆ ಕ್ವಶನ್ನು 2025ರಲ್ಲಿ. ಇದು ಥರ್ಡ್ ಶಿಫ್ಟ್ ಅನಿಸುತ್ತೆ. ಏನಿದೆ, ಇಲ್ಲೂ ಕೂಡ ಪೆಟ್ರೋಲ್ನ ಬೆಲೆನೇ ಹೇಳ್ತಾ ಇದ್ದಾರೆ. ಪೆಟ್ರೋಲ್ನ ಬೆಲೆ ಪ್ರತಿ ಲೀಟರ್ಗಳಿಗೆ 60% ಹೆಚ್ಚಾಗುತ್ತದೆ. ಅದರ ಮೇಲಿನ ವೆಚ್ಚವು ಕೇವಲ 12ರಷ್ಟು ಹೆಚ್ಚಾಗುವಂತೆ ಮಾಡಲು ಅದರ ಬಳಕೆಯನ್ನು ಎಷ್ಟು ಪ್ರತಿಶತರಷ್ಟು ಕಡಿಮೆ ಮಾಡಬೇಕು ಅಂತ ಕೇಳಿದ್ದಾರೆ. ಇಲ್ಲೂ ಸೇಮ್ ಕ್ವಶನ್ನು ಹೇಳಿದ್ದೀನಿ ನಿಮಗೆ. ಏನಿದೆ, ಜಸ್ಟ್ 2 ಸ್ಟೆಪ್ಪಲ್ಲಿ ನೀವು ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು, ತೆಗಿಬೋದು ಅಂತ. ಮೊದಲೇನಿದೆ, ಕೊಟ್ಟಿರೋದನ್ನ ಬರ್ಕೋಬೇಕು. ಕೊಟ್ಟಿರೋದನ್ನ ಬರ್ಕೊಳೋದು ನಿಮಗೆ ಫಸ್ಟ್ ಸ್ಟೆಪ್ ಆಗಿರುತ್ತೆ. ಇಲ್ಲೂ ಕೂಡ ಪೆಟ್ರೋಲ್ನ ಬೆಲೆ ಕೊಟ್ಟಿಲ್ಲ. ಆ ಬೆಲೆ ಗೊತ್ತಿಲ್ಲ ಅಂದರೆ ನಾವೇನು ಅನ್ಕೋಬೇಕು? 100. ಓಕೆ, ನಿಮ್ಮದು ಏನಿದೆ ಪರ್ಸೆಂಟೇಜ್, ಶೇಕಡವಾರು ಚಾಪ್ಟರ್ ನೀವು ಕಲಿಯೋವರೆಗೂ, ಮುಗಿಯೋವರೆಗೂ, ಕಂಪ್ಲೀಟ್ ಆಗೋವರೆಗೂ ನೀವು 100 ನಿಮ್ಮ ಮೈಂಡಲ್ಲೇ ಇರಬೇಕು. ಓಕೆ, ಈಗ ನಮಗೆ ಆ ಪ್ರೈಸ್ ಗೊತ್ತಿಲ್ಲ, ನಾವು 100 ಅಂದ್ಕೊಳ್ಳೋಣ. ಪ್ರತಿ ಲೀಟರ್ಗೆ ಎಷ್ಟು ಹೆಚ್ಚಿಗೆ ಆಗ್ತಿದೆ ಅಂತೆ? 60%. 60% ಅಂದರೆ ಎಷ್ಟಾಗುತ್ತೆ? 160 ಆಗುತ್ತೆ. ಓಕೆ, ನೆಕ್ಸ್ಟ್ ಏನಿದೆ, ಕೇವಲ ಅದರ ಮೇಲಿನ ವೆಚ್ಚವು ಎಷ್ಟು ಶೇಕಡರಷ್ಟು ಹೆಚ್ಚಾಗುವಂತೆ ಮಾಡಲು ಅಂತ ಹೇಳಿದರೆ 12%. 12% ಅಂದರೆ ಎಷ್ಟಾಗುತ್ತೆ? 100 ಇದ್ದಿದ್ದು 12 ಅಂದರೆ 112 ಆಗುತ್ತೆ. ಓಕೆ, ಈಗ ನೆಕ್ಸ್ಟು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು ನಮ್ಮದು, ಮೊದಲನೇ ಸ್ಟೆಪ್ಪು. ಎರಡನೇ ಸ್ಟೆಪ್ ಏನು ಹೇಳಿದ್ದೀನಿ? ಡಿಫ್ರೆಂಟ್ ವ್ಯತ್ಯಾಸ ತೆಗಿಬೇಕು. ವ್ಯತ್ಯಾಸ ಯಾಕೆ ತೆಗಿಬೇಕು? ಎಷ್ಟು ಶೇಕಡ ಕಡಿಮೆ ಮಾಡಬೇಕು ಅಂತ ಕೇಳಿರೋದ್ರಿಂದ ಬಳಕೆಯನ್ನು ನೀವು ಡಿಫ್ರೆಂಟ್ ವ್ಯತ್ಯಾಸ ತೆಗಿಬೇಕು. ಎರಡರ ನಡುವೆ ನೀವು ಡಿಫ್ರೆಂಟ್ ತೆಗಿಬೇಕು ಅಂತ ಹೇಳಿದ್ದೀನಿ. ಈ 160 ಮತ್ತು 112ರದ್ದು ಡಿಫ್ರೆಂಟ್ ತೆಗಿಬೇಕು ನೀವು. ಎಷ್ಟು ಬರುತ್ತೆ ಡಿಫ್ರೆಂಟ್ ಅಥವಾ ವ್ಯತ್ಯಾಸ? 160ರಲ್ಲಿ 112ನ್ನು ಮೈನಸ್ ಮಾಡಿದಾಗ ನಿಮಗೆ 48 ಬರುತ್ತೆ, 48. ಓಕೆ, ಯಾವ ಬೆಲೆಗೆ ನಾವು ಕಡಿಮೆ ಮಾಡಬೇಕಾಗಿರೋದು? 160ಕ್ಕೆ. ಓಕೆ, ಪರ್ಸೆಂಟೇಜ್ ಕೇಳ್ತಿರೋದ್ರಿಂದ ಇಂಟು 100.
ಇನ್ನು ನೆಕ್ಸ್ಟ್ ಏನಿದೆ ನಮ್ಮದು second step, final step simplification. Simplification ಮಾಡಿದಾಗ ನಮ್ಗೆ ಆನ್ಸರ್ ಸಿಗುತ್ತೆ. ಏನಿದೆ, ಇದೊಂದು ಝೀರೋಗೆ ಇದೊಂದು ಝೀರೋ ಕ್ಯಾನ್ಸಲ್ ಆಗುತ್ತೆ. 16 ಒಂದಲೇ 16 ಮೂರಲೇ 48 ಆಗುತ್ತೆ. ಇನ್ನು ಉಳಿದಿದ್ದೇನೋ 10 ಇಂಟು 3. 10 ಇಂಟು 3 ಅಂದರೆ ಏನಾಗುತ್ತೆ? 10 ಮೂರಲೇ 30%. ಯಾವ ಆಪ್ಷನಲ್ಲಿದೆ? ಸಾರಿ, ಯಾವ ಆಪ್ಷನಲ್ಲಿದೆ ನೋಡಿ, ಫೋರ್ತ್ ಆಪ್ಷನಲ್ಲಿದೆ. Answer is 30%. Okay, 30% ಅದರ ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಅವಾಗ ಏನಾಗುತ್ತೆ? ಅದರ ಮೇಲಿನ ವೆಚ್ಚವು ಕೇವಲ 12%ರಷ್ಟು ಹೆಚ್ಚಾಗುತ್ತದೆ. ಎರಡೂ ಪ್ರಾಬ್ಲಮ್ ಸೇಮ್ ಇತ್ತು. ಎರಡು ಪ್ರಾಬ್ಲಮ್ನು ನೀವು ಬಿಡಿಸಿದಾಗ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇಲ್ಲಿ ನೀವು ಗಣಿತ ಪ್ರಾಬ್ಲಮ್ ಅಥವಾ ಲೆಕ್ಕವನ್ನು ಬಿಡಿಸುವಾಗ ಸ್ಟೆಪ್ ವೈಸ್ ಬಿಡಿಸಿ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು, ಥರ್ಡ್ ಸ್ಟೆಪ್ ಏನು ಮಾಡಬೇಕು, ಈ ಥರ ನೀವು ಬಿಡಿಸ್ಕೊಂಡು ಹೋದಾಗ ಅಥವಾ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದಾಗ ಮಾತ್ರ ನಿಮಗೆ ಗಣಿತ ಕಲಿಯೋಕ್ಕಾಗೋದು. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಮೂರನೇ ಕ್ವಶನ್ನು ಇಲ್ಲೇನಿದೆ, ಈ ಕ್ವಶನ್ ಕೂಡ ನಿಮಗೆ 2025ರಲ್ಲಿ ಕೇಳಿರೋ ಕ್ವಶನ್. ನಾನು ನಿಮಗೆ ಜಾಸ್ತಿ ಹಿಂದೆ ಹೋಗೋದು ಬೇಡ, 2022, 21, 23 ಇಲ್ಲೇನೂ ಹೋಗೋದು ಬೇಡ. ಇಲ್ಲೇ ನಮ್ಮ ನಿಯರ್ ಹೋದ ವರ್ಷದ ಪೇಪರಿಂದ ನಿಮಗೆ ಕ್ವಶನ್ ತಂದಿದ್ದೀನಿ. ಯಾಕಂದರೆ ಈಗ ಜಸ್ಟ್ ಏನು ಟ್ರೆಂಡ್ ಫಾಲೋ ಆಗ್ತಿದೆ ಅದನ್ನು ನಾವು ಕಲ್ಕೊತ ಹೋಗಬೇಕು. ಹಿಂದೆ ಅಂದು ಓಲ್ಡ್ ಅಂದರೆ ಓಲ್ಡ್ ಬಿಟ್ಬಿಡ್ಬೇಕು ಅದನ್ನು. ಅವಾಗಿತ್ತು ಓದ್ ಏನಿದೆ ಓಲ್ಡ್ is gold. But ಇವಾಗ ಏನಿದೆ ಟ್ರೆಂಡ್ ಏನು ಹೋಗ್ತಾ ಇದೆ, ಟ್ರೆಂಡ್ ಏನು ಫಾಲೋ ಆಗ್ತಿದೆ ಅದನ್ನು ನಾವು ಕಲಿಬೇಕಾಗುತ್ತೆ. ಹಾಗಾಗಿ ನಿಮಗೆ ನಾನು ಜಾಸ್ತಿ ಹಿಂದೆ ಹೋಗೋದು ಬೇಡ. 2025ರಲ್ಲೇ ನಿಮಗೆ ಆಲ್ಮೋಸ್ಟ್ ಕ್ವಶನ್ ತಂದಿದ್ದೀನಿ ಇವತ್ತು ಕ್ಲಾಸಲ್ಲಿ ನಾನು, ಅರ್ಥ ಆಗಲಿ ಅಂತ. ಯಾವ ಥರ ಫಾಲೋ ಆಗ್ತಿದೆ, ಏನಿದೆ, ಯಾವ ಥರ ಬರ್ತಿದೆ ಕ್ವಶನ್ ನಿಮಗೆ ಅಂತ. ಇಲ್ಲೇನಿದೆ ಕ್ವಶನ್, ಇದು ಕೂಡ ನಿಮಗೆ 2024ರಲ್ಲಿ ಕೇಳಿರೋ ಕ್ವಶನು. ವ್ಯಕ್ತಿಯ ಸಂಬಳವು ಮೊದಲು 40% ಕಡಿಮೆ ಆಗುತ್ತದೆ ಮತ್ತು ನಂತರ 40% ಹೆಚ್ಚಾಗುತ್ತದೆ. ಸಂಬಳದಲ್ಲಾದ ಶೇಕಡಾವಾರು ಇಳಿಕೆ ಏನು ಅಂತ ಕೇಳಿದ್ದಾರೆ. ಈ ಥರ ಕ್ವಶನಲ್ಲಿ ನಿಮ್ಗೆ ಏನು ಮಾಡಬೇಕು ಅಂದರೆ, ಇಲ್ಲಿ ಈ ಟ್ರಿಕ್ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಆ ಟ್ರಿಕ್ ಯಾವಾಗ ಯೂಸ್ ಆಗುತ್ತೆ ಅಂದರೆ, ಇಲ್ಲಿ ನಿಮಗೆ ಏರಿಕೆ ಇಳಿಕೆ ಎರಡನ್ನೂ ಕೊಟ್ಟು ಏರಿಕೆ ಪರ್ಸೆಂಟೇಜು ಸೇಮ್ ಇದ್ದು ಇಳಿಕೆ ಪರ್ಸೆಂಟೇಜು ಸೇಮ್ ಇದ್ದಾಗ ಮಾತ್ರ ವರ್ಕ್ ಆಗೋದು. ನಾ ಹೇಳ್ತಿರೋದು ಅರ್ಥ ಆಗ್ತಿದೆಯಲ್ಲ? ನೀವೊಂದು ಟ್ರಿಕ್ಸ್ನ ಯೂಸ್ ಮಾಡ್ತೀರಿ ಅಂದರೆ ಲೆಕ್ಕದೊಳಗೆ, ಪ್ರಾಬ್ಲಮ್ ಒಳಗೆ, ಆ ಪ್ರಾಬ್ಲಮ್ ಯಾವಾಗ ಅಪ್ಲೈ ಆಗುತ್ತೆ, ಯಾವಾಗ ಅಪ್ಲೈ ಆಗಲ್ಲ, ಈ ರೂಲ್ ನಿಮಗೆ ಮೊದಲು ಗೊತ್ತಿರಬೇಕು. ಈಗ ನಾನು ಒಂದು ಟ್ರಿಕ್ ಕಲ್ತಿದ್ದೀನಿ, ಎಲ್ಲ ಪ್ರಾಬ್ಲಮ್ಗೂ ಅಪ್ಲೈ ಮಾಡ್ಕೊಂಡು ಹೋಗೋಣ ಅಂದರೆ ಹಂಗಾಗಲ್ಲ. ಆ ಟ್ರಿಕ್ ಹೇಳ್ಕೊಡೋರು ಯಾವಾಗ ಅಪ್ಲೈ ಆಗುತ್ತೆ ಆಗಲ್ಲ ಅನ್ನೋದನ್ನೂ ಹೇಳಿರ್ತಾರೆ. ಅದನ್ನು ನೀವು ಮೊದಲು ತಲೇಲಿ ಇಟ್ಕೋಬೇಕು. ನಾ ಇವಾಗ ಹೇಳೋ ಟ್ರಿಕ್ಕು ಇಲ್ಲಿ ಶೇಕಡಾವಾರು ಏರಿಕೆ ಪರ್ಸೆಂಟೇಜು ಸೇಮ್ ಇರಬೇಕು, ಇಳಿಕೆ ಪರ್ಸೆಂಟೇಜು ಸೇಮ್ ಇರಬೇಕು. ಅಂದರೆ 30% ಏರಿಕೆ ಆಗಿದೆ ಅಂದರೆ 30% ಇಳಿಕೆನೇ ಆಗಿರಬೇಕು. ಇನ್ನು ನೆಕ್ಸ್ಟು 40% ಹೆಚ್ಚಾಗಿದೆ ಅಂದರೆ 40% ಕಡಿಮೆ ಆಗಿರಬೇಕು. ಈ ಥರ ಎರಡು ಇಳಿಕೆ ಮತ್ತು ಏರಿಕೆ 2% ಪರ್ಸೆಂಟೇಜ್ ಸೇಮ್ ಇದ್ದರೆ ಈ ಟ್ರಿಕ್ಸ್ನ ಯೂಸ್ ಮಾಡಿ. ಓಕೆ, ಇಲ್ಲಿ ವ್ಯಕ್ತಿಯ ಸಂಬಳ ಮೊದಲು 40%ದಷ್ಟು ಕಡಿಮೆ ಆಗುತ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ಇಳಿಕೆ ಕಡಿಮೆ ಆಗುತ್ತದೆ ಅಂದರೆ ಇಳಿಕೆನೇ, 40% ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ಮತ್ತು ನಂತರ 40% ಹೆಚ್ಚಾಗುತ್ತದೆ, ಹೆಚ್ಚಾಗುತ್ತದೆ ಅಂತ ಹೇಳ್ತಿದ್ದಾರೆ. ಅದನ್ನು ಎಷ್ಟು ಹೇಳ್ತಿದ್ದಾರೆ? ಅದನ್ನು ಕೂಡ 40 ಅಂತಲೇ ಹೇಳ್ತಿದ್ದಾರೆ. ಇಲ್ಲಿ ಏರಿಕೆ ಮತ್ತು ಇಳಿಕೆ ಎರಡೂ ಕೂಡ ಪರ್ಸೆಂಟೇಜ್ ಸೇಮ್ ಇದೆ. ಈಗೇನು ಮಾಡಬೇಕು? ಇಲ್ಲೂ 40 ಇದೆ, ಇಲ್ಲೂ 40 ಇದೆ. ಈ 40 40ರಲ್ಲಿ ಈ 0ಗೆ ಈ 0 ಕ್ಯಾನ್ಸಲ್ ಆಗುತ್ತೆ. ಉಳಿದಿದ್ದೇನು ನಿಮಗೆ? 4. ಈ ಕಡೆನೂ 4, ಈ ಕಡೆನೂ 4. ಅಂದರೆ ಏರಿಕೆಯಲ್ಲೂ 4%, ಇಳಿಕೆಯಲ್ಲೂ 4%. ಈಗ ಉಳಿದಿರೋ ಈ 4ರಿಂದ ನೀವೇನು ಮಾಡಬೇಕು ಅಂದರೆ ಈ 4ರದ್ದು ಸ್ಕ್ವಯರ್ ರೂಟ್ ತೆಗಿಬೇಕು. ಅಂದರೆ ಏನಿದೆ, ವರ್ಗ ಸಂಖ್ಯೆ. ಓಕೆ, ವರ್ಗ ಸಂಖ್ಯೆ ನೀವು ತೆಗಿಬೇಕಾಗುತ್ತೆ. ಯಾವುದ್ರದ್ದು? ಈಗೇನಿದೆ ಈ 4ರದ್ದು. ನೀವು ವರ್ಗ ಸಂಖ್ಯೆ ತೆಗೆದಾಗ ನಿಮಗೆ ವರ್ಗ ಸಂಖ್ಯೆ ಏನು ಸಿಗುತ್ತೋ ಅದೇ ನಿಮ್ಮ ಆನ್ಸರ್ ಆಗಿರುತ್ತೆ. ಈಗ 4, 4ರದ್ದು ಸ್ಕ್ವಯರ್ ರೂಟ್ ಏನಾಗುತ್ತೆ? 16. ಇನ್ನು ನೆಕ್ಸ್ಟ್ 16 ಅಂತ ಬಂತು. ಕ್ವಶನಲ್ಲಿ ನಿಮಗೆ ಇಳಿಕೆ ಇಳಿಕೆ ಅಂತ ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ. ಬಟ್ ಒಂದೊಂದು ಕ್ವಶನಲ್ಲಿ ಇಳಿಕೆ ಆಗಿದೆನಾ ಅಥವಾ ಏರಿಕೆ ಆಗಿದೆನಾ ಅಂತ ನಿಮಗೆ ಚಾಯ್ಸ್ ಕೊಟ್ಟಿರ್ತಾರೆ. ನೀವೇ ಅದನ್ನು ಫೈಂಡ್ ಔಟ್ ಮಾಡಬೇಕು, ಇಳಿಕೆ ಆಗಿದೆನಾ ಏರಿಕೆ ಆಗಿದೆನಾ ಅಂತ. ಆ ಥರ ಕ್ವಶನ್ಸಲ್ಲಿ ಏನು ಮಾಡಬೇಕು ಅಂದರೆ ನಿಮಗೆ ಇಲ್ಲಿ ಏನೇ ಆಗಿರಲಿ, ಏರಿಕೆ ಮತ್ತು ಇಳಿಕೆ ಎರಡು ಪರ್ಸೆಂಟೇಜ್ ಸೇಮ್ ಇತ್ತು ಅಂದರೆ ಅದು ಯಾವತ್ತೂ ಇಳಿಕೆನೇ ಆಗಿರುತ್ತೆ. ಏನಾಗಿರುತ್ತೆ? ಇಳಿಕೆನೇ ಆಗಿರುತ್ತೆ. ಓಕೆ, ಇದು ಮಾತ್ರ ನೀವು ಯಾವತ್ತೂ ತಲೆಯಲ್ಲಿ ಇಟ್ಕೋಬೇಕು. ಎರಡು ಪರ್ಸೆಂಟೇಜ್ ಸೇಮ್ ಇತ್ತು ಅಂದರೆ 50% ಏರಿಕೆ, 50% ಇಳಿಕೆ, ಈ ಥರ ಬಂದಾಗ ನಿಮಗೆ ಯಾವತ್ತೂ ಕೂಡ ಅದು ಇಳಿಕೆನೇ ಆಗಿರುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ನಿಮಗೆ ಈ ಥರ ಕ್ವಶನ್ಸ್ ಎವ್ವಿ ಬರುತ್ತೆ. ಆಗೇನಾಗಿರುತ್ತೆ, ಅಲ್ಲಿ ಏನಾಗಿರುತ್ತೆ, ಇಲ್ಲಿ ಪರ್ಸೆಂಟ್, ಇಲ್ಲಿ ಪ್ರತಿಶತ, ಪ್ರತಿಶತದಲ್ಲಿ ನಿಮಗೆ ಇಳಿಕೆ ಏರಿಕೆ ಅನ್ನೋ ಒಂದು ಪದ ಬಳಸ್ತೀರ ನೀವು. ಬಟ್ ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ಏನಂತ ಬಳಸ್ತೀರಾ ನೀವು? ಇಳಿಕೆ ಏರಿಕೆ ಬಳಸೋಕ್ಕಾಗಲ್ಲ ಅಲ್ಲಿ. ಅಲ್ಲೇನು ಬಳಸಬೇಕು? ಲಾಸ್ ಮತ್ತು ಪ್ರಾಫಿಟ್ ಅಂತ ಬಳಸಬೇಕು. ಅಲ್ಲಿ ನಿಮಗೆ ಲಾಸ್ ಮತ್ತು ಪ್ರಾಫಿಟಲ್ಲಿ ಲಾಸ್ ಆಗಿರುತ್ತೆ. ಓಕೆ, ಇದನ್ನು ನೀವು ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಎಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ, ಅಲ್ಲಿ ಯಾವತ್ತೂ ಅದು ಲಾಸೇ ಆಗಿರುತ್ತೆ. ಇಲ್ಲೇನಿದೆ ಪರ್ಸೆಂಟೇಜಲ್ಲಿ ಇಳಿಕೆನೇ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಇಲ್ಲೇನಿದೆ, ಇಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ, ಅಂದರೆ ಸೇಮ್ ಕ್ವಶನ್ನು ಹೆಚ್ಚಿಸಲಾಗಿದೆ ಅಂತಲೂ ಕೊಟ್ಟಿದ್ದಾರೆ, ಕಡಿಮೆ ಮಾಡಲಾಗಿದೆ ಅಂತಲೂ ಕೊಟ್ಟಿದ್ದಾರೆ. ಅಂದರೆ ಇಳಿಕೆನೂ ಕೊಟ್ಟಿದ್ದಾರೆ, ಏರಿಕೆನೂ ಕೊಟ್ಟಿದ್ದಾರೆ. ಓಕೆ, ಈ ಥರ ಕ್ವಶನಲ್ಲಿ ಇಲ್ಲಿ ನೋಡಿ ನಿಮಗೆ ಚಾಯ್ಸ್ ಇದೆ, ಹೆಚ್ಚಳ ಅಥವಾ ಇಳಿಕೆ ಎಷ್ಟು ಅಂತ ನಿಮಗೆ ಕೇಳಿದ್ದಾರೆ. ಈ ಥರ ಕ್ವಶನಲ್ಲಿ ಏನು ಮಾಡಬೇಕು ನಾನು ಹೇಳ್ಕೊಡ್ತೀನಿ ಇವಾಗ. ಕ್ವಶನ್ ಏನಿದೆ ನೋಡೋಣ. ಉದ್ಯೋಗಿಯ ವೇತನವು ಮೊದಲು 15% ಹೆಚ್ಚಿಸಲಾಗುತ್ತದೆ ಮತ್ತು ನಂತರ ಅದು 25% ಕಡಿಮೆ ಮಾಡಲಾಗುತ್ತದೆ. ಹಾಗಾದರೆ ಅವನ ಸಂಬಳದಲ್ಲಾದ ಶೇಕಡಾವಾರು ಹೆಚ್ಚಳ ಅಥವಾ ಇಳಿಕೆ ಎಷ್ಟು ಅಂತ ಕೇಳಿದ್ದಾರೆ. ಈಗೇನು ಮಾಡಬೇಕು? ಉದ್ಯೋಗಿ ಅಥವಾ ಒಬ್ಬ ಕೆಲಸಗಾರ ಇದ್ದಾನೆ, ಅವನದು ವೇತನ ಅಥವಾ ಸಂಬಳ ಎಷ್ಟು ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ನಾವು ಶೇಕಡವಾರು ಪಟದಲ್ಲಿ ನಮಗೆ ಗೊತ್ತಿಲ್ಲದನ್ನು ಏನು ಅನ್ಕೋಬೇಕು? ವ್ಯಾಲ್ಯೂನ 100. ಓಕೆ, ಈಗ ನಾವು 100 ಅನ್ಕೊಳ್ಳೋಣ. ಮೊದಲು ಏನು ಹೇಳ್ತಿದ್ದಾರೆ? ವೇತನ ಮೊದಲು 15ರಷ್ಟು ಹೆಚ್ಚಿಸಲಾಗಿದೆ. ಈಗ 15% ಹೆಚ್ಚಿಸಲಾಗಿದೆ ಅಂದರೆ ಎಷ್ಟಾಗುತ್ತೆ? 100 ಇದ್ದಿದ್ದು 115 ಆಗುತ್ತೆ.
ಓಕೆ, 115 ಆದ ನಂತರ ಮತ್ತೇನು ಹೇಳ್ತಿದ್ದಾರೆ? ಅದು ನಂತರ 25%ದಷ್ಟು ಕಡಿಮೆ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಯಾವುದು? 100ಅಲ್ಲ, 115ಕ್ಕೆ ನೀವು ಕಡಿಮೆ ಮಾಡಬೇಕು. 115ಕ್ಕೆ 25% ಕಡಿಮೆ ಮಾಡಬೇಕು. ಎಷ್ಟಾಗುತ್ತೆ? 25% ಅಂದರೆ 28.75 ಆಗುತ್ತೆ. ಈಗ ನೀವೇನು ಮಾಡಬೇಕು ಅಂದರೆ ಈ 115ರಲ್ಲಿ ನೀವು 28.75ನ್ನು ಮೈನಸ್ ಮಾಡಬೇಕು. ಈ 115ರಲ್ಲಿ 28.75ನ್ನು ಮೈನಸ್ ಮಾಡಿದಾಗ ಏನಾಗುತ್ತೆ ನಿಮಗೆ? 86.25 ಸಿಗುತ್ತೆ. ಓಕೆ, ಏನಿದೆ ಈ 86.25? ಇದು ಫೈನಲ್ ಆಗಲ್ಲ, ಯಾಕಂದರೆ ಅವರು ಶೇಕಡವಾರು ಹೆಚ್ಚಳ ಅಥವಾ ಇಳಿಕೆ ನಿಮಗೆ ಫೈಂಡ್ ಔಟ್ ಮಾಡೋಕ್ಕೆ ಹೇಳಿದ್ದಾರೆ. ಈಗ ಏನು ಮಾಡಬೇಕು ಅಂದರೆ ನೀವು ಮೊದಲು ಎಷ್ಟಿತ್ತು ವ್ಯಕ್ತಿಯ ಸಂಬಳ ವೇತನ? 100 ಇತ್ತು. ಈಗ ಇಳಿಕೆ ಮತ್ತು ಏರಿಕೆ ಮಾಡಿದಾದಮೇಲೆ ಫೈನಲಾಗಿ ಎಷ್ಟಕ್ಕೆ ಬಂದು ನಿಂತಿದೆ? 86.26ಕ್ಕೆ ಬಂದು ನಿಂತಿದೆ. ಮೊದಲು ಎಷ್ಟಿತ್ತು? 100 ಇತ್ತು. ಈಗ ನಾವು ಈ 100ರಲ್ಲಿ 86.25ನ್ನು ಮೈನಸ್ ಮಾಡಬೇಕು. ನಮಗೇನು ಸಿಗುತ್ತೆ ಆನ್ಸರು? 13.75. ಆನ್ಸರ್ is 13.75. ಈ 13.75 ಆನ್ಸರ್ ಬಂದಿದೆ ಅಂದರೆ ಇಲ್ಲಿ ನಾವು ಶೇಕಡವಾರು ಹೆಚ್ಚಾಗಿದೆ ಅಥವಾ ಇಳಿಕೆ ಆಗಿದೆ ಅಂತ ಯಾವ ಥರ ಫೈಂಡ್ ಔಟ್ ಮಾಡೋದು ಅಂದರೆ, ಮೊದಲು ಅವ್ನ ಸಂಬಳ 100 ಇತ್ತು. ಈಗ ಶೇಕಡವಾರು ಏರಿಕೆ ಮಾಡಿ ನಂತರ ಇಳಿಕೆ ಮಾಡಿದ ನಂತರ ಫೈನಲಾಗಿ ಯಾವುದಕ್ಕೆ ಬಂದು ನಿಂತಿದೆ ವ್ಯಾಲ್ಯೂ? 86.25ಕ್ಕೆ ಬಂದು ನಿಂತಿದೆ. 100 ಇದ್ದಿದ್ದು 86.25ಕ್ಕೆ ಬಂದು ನಿಂತಿದೆ ಅಂದರೆ ಅಲ್ಲಿ ಏನಾಗಿದೆ? ಕಡಿಮೆ ಆಗಿದೆನಾ, 100ಕ್ಕಿಂತ ಹೆಚ್ಚಾಗಿದೆನಾ? 100ಕ್ಕಿಂತ ಕಡಿಮೆನೇ ಆಗಿದೆ. ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ? 13.75%. ಓಕೆ, ಎಲ್ಲಿದೆ? ಯಾವ ಆಪ್ಷನಲ್ಲಿದೆ? ಫಸ್ಟ್ ಆಪ್ಷನಲ್ಲಿದೆ. 13.75% ಇಳಿಕೆ ಅಥವಾ ಡಿಕ್ರೀಸ್. ಓಕೆ, ಈ ಪ್ರಾಬ್ಲಮ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಿಮಗೆ ಇದು ಯಾವಾಗ ಬಿಡ್ಸೋಕ್ಕೆ ಬರೋದು ಅಂದರೆ ಪರ್ಸೆಂಟೇಜ್ ಶೇಕಡವಾರು ಎಷ್ಟಾಗುತ್ತದೆ, ಎಷ್ಟರಲ್ಲಿ ಎಷ್ಟಾಗುತ್ತದೆ ಅನ್ನೋದನ್ನ ತೆಗಿಯೋಕ್ಕೆ ಬಂದಾಗ ಮಾತ್ರ ಈ ಥರ ಪ್ರಾಬ್ಲಮ್ನ ನೀವು ಈಸಿಯಾಗಿ ಬಿಡಿಸೋಕ್ಕಾಗೋದು. ಈಗ ನಾನು ಈ 115ರಲ್ಲಿ ಅವರು ಈಗ 115ಕ್ಕೆ ನಾವು ಫೈಂಡ್ ಔಟ್ ಮಾಡಬೇಕು. ಮೊದಲು 100 ಇತ್ತು, ಅದಾದಮೇಲೆ ಅವರು 15% ಹೆಚ್ಚಾಗಿದೆ ಅಂತ ಹೇಳಿದ್ದಕ್ಕೆ 115 ಆಯಿತು. ಈಗ ನಾವು ಮತ್ತೆ 25% ಕಡಿಮೆ ಮಾಡಲಾಗಿದೆ ಅಂತ ಹೇಳಿದಾಗ ಈ 115ರಲ್ಲಿ ನಮಗೆ ಈಗ 25% ಎಷ್ಟು ಅನ್ನೋದು ಗೊತ್ತಾಗಬೇಕು. ಈಗ ನಮಗೆ ಈ 115ರಲ್ಲಿ 25% ಎಷ್ಟಾಗುತ್ತದೆ? 28.75 ಆಗುತ್ತೆ. ಇನ್ನು ನೆಕ್ಸ್ಟ್ 115ರಲ್ಲಿ 28.75ನ್ನು ಮೈನಸ್ ಮಾಡಿದಾಗ ಏನು ಬರುತ್ತೆ? ಕಡಿಮೆ ಮಾಡಲಾಗಿದೆ ಅಂದಾಗ ನೀವು ಮೈನಸ್ ಮಾಡಬೇಕು, ಅಥವಾ ಏರಿಕೆ ಮಾಡಲಾಗಿದೆ ಅಂದಾಗ ನೀವು ಪ್ಲಸ್ ಮಾಡಬೇಕಾಗುತ್ತೆ. ಇದನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕ್ವಶನಲ್ಲಿ ಕಡಿಮೆ ಅಂತ ಹೇಳಿದಾರ, ಹೆಚ್ಚು ಅಂತ ಹೇಳಿದಾರ. ಕಡಿಮೆ ಅಂತ ಹೇಳಿದಾಗ ಮೈನಸ್ ಮಾಡಬೇಕು, ಹೆಚ್ಚಿಗೆ ಅಂತ ಅಥವಾ ಏರಿಕೆ ಅಂತ ಹೇಳಿದಾಗ ಪ್ಲಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ? ಇನ್ನು ನೆಕ್ಸ್ಟ್ ಕ್ವಶನು, ಎ ಅನ್ನು ಮೊದಲು 20%ರಷ್ಟು ಹೆಚ್ಚಿಸಲಾಯಿತು, ನಂತರ 30%ರಷ್ಟು ಕಡಿಮೆ ಮಾಡಲಾಯಿತು. ಈಗ ಆರಂಭಿಕ ಮೌಲ್ಯದ ಶೇಕಡಾವಾರು ಎಷ್ಟಕ್ಕೆ ಸಮ ಅಂತ ಕೇಳಿದ್ದಾರೆ. ಇಲ್ಲೇನಿದೆ? ಎರಡು ಕೊಟ್ಟಿದ್ದಾರೆ, ಏರಿಕೆನೂ ಕೊಟ್ಟಿದ್ದಾರೆ, ಇಳಿಕೆನೂ ಕೊಟ್ಟಿದ್ದಾರೆ. ಇಲ್ಲೇನು ಮಾಡಬೇಕು ಅಂದರೆ, ಈಗ ಏನು ಹೇಳಿದ್ದಾರೆ? ಮೊದಲು ಎ ಅನ್ನು ಮೊದಲು 20% ಹೆಚ್ಚಿಸಲಾಯಿತು ಅಂತ ಹೇಳ್ತಿದ್ದಾರೆ. ಎ ಅಥವಾ ಒಂದು ಸಂಖ್ಯೆ ಅಂದ್ಕೊಳ್ಳಿ, ಆ ಸಂಖ್ಯೆ ಯಾವುದು ಅಂತ ಗೊತ್ತಿಲ್ಲ, ಸೇಮ್ ಆ್ಯಸ್ it is ಯಾವ ಥರ ಗೊತ್ತಿಲ್ಲದ ಸಂಖ್ಯೆ 100 100. ಇನ್ನು ನೆಕ್ಸ್ಟ್ ಕ್ವಶನಲ್ಲಿ ಏನು ಹೇಳ್ತಿದ್ದಾರೆ? 20% ಹೆಚ್ಚಿಸಲಾಯಿತು. 20% ಹೆಚ್ಚಿಸಲಾಯಿತು ಅಂದರೆ ಎಷ್ಟಾಗುತ್ತೆ? 120 ಆಗುತ್ತೆ.
ಇನ್ನು ಮತ್ತೆ ಏನು ಹೇಳ್ತಿದ್ದಾರೆ ನೆಕ್ಸ್ಟು, ನಂತರ 30%ದಷ್ಟು ಕಡಿಮೆ ಮಾಡಲಾಯಿತು. ಈಗ 30%ವಷ್ಟು ಕಡಿಮೆ ಮಾಡಲಾಯಿತು ಅಂದರೆ ಈ 100ಕ್ಕಲ್ಲ ನೀವು 120ಕ್ಕೆ 30% ಕಡಿಮೆ ಮಾಡಬೇಕು. ಈ 120ರಲ್ಲಿ ನಿಮಗೆ 30% ಕಡಿಮೆ ಮಾಡಬೇಕು ಅಂದರೆ ಎಷ್ಟಾಗುತ್ತೆ? 130ರಲ್ಲಿ 30% ಅಂದರೆ ಏನು ಹೇಳಿದ್ದೀನಿ, ಝೀರೋ ಕ್ಯಾನ್ಸಲ್ ಮೆಥಡ್ ಯೂಸ್ ಮಾಡಿ ನಿಮಗೆ ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡಬೇಕು ಅಂತ. 1 0 ಕ್ಯಾನ್ಸಲ್ ಮಾಡಿದರೆ ನಿಮಗೆ ಎಷ್ಟು ಪರ್ಸೆಂಟ್ ಸಿಗುತ್ತೆ? 10% ಸಿಗುತ್ತೆ. ಇಲ್ಲಿ 12 ಅಂದರೆ ನಿಮಗೆ 10%, ನಿಮಗೆ ಬೇಕಾಗಿರೋದು 30% ಅಂದರೆ ಎಷ್ಟು? ಹಾಗಾಗಿ ಇಂಟು 3 ಮಾಡಿ ಎಷ್ಟು ಬರುತ್ತೆ? 12 ಮೂರಲೆ 36. ಏನಿದೆ ನಿಮಗೆ ಈ 36 120ರಲ್ಲಿ ನಿಮಗೆ 30% ಆಗಿದೆ. ಎಷ್ಟು? 12 ಮೂರಲೆ 36 ಬಂದಿತ್ತು. ಈಗ ನೀವು ಕಡಿಮೆ ಮಾಡಲಾಗಿದೆ ಅಂದಾಗ ನೀವು ಮೈನಸ್ ಮಾಡಬೇಕು 36. ಓಕೆ, ಅದೇ ಅವರು ಹೆಚ್ಚಿಗೆ ಅಥವಾ ಏರಿಕೆ ಮಾಡಲಾಗಿದೆ ಅಂದಾಗ ಇಲ್ಲಿ ಪ್ಲಸ್ ಮಾಡಬೇಕಾಗುತ್ತೆ. ಈಗ ಇಳಿಕೆ ಅಥವಾ ಏರಿಕೆ ಅನ್ನೋದನ್ನ ಕ್ವಶನಲ್ಲಿ ಕರೆಕ್ಟಾಗಿ ಓದ್ಕೋಬೇಕು. ಈ 120ರಲ್ಲಿ ನಿಮಗೆ 30% ಅಂದರೆ 36 ಆಯಿತು. ಈಗ 120ರಲ್ಲಿ 36ನ್ನು ಮೈನಸ್ ಮಾಡಿದಾಗ ನಿಮ್ಗೆ ಏನು ಬರುತ್ತೆ ಆನ್ಸರು? 84 ಬರುತ್ತೆ. ಏನು ಬಂತು? 84. ಈ 84 ನಿಮಗೆ ಫೈನಲ್ ಆನ್ಸರ್ ಆಗುತ್ತೆ. ಯಾಕಂದರೆ ಅವರು ಆರಂಭಿಕ ಮೌಲ್ಯದ ಶೇಕಡಾವಾರು ಎಷ್ಟಕ್ಕೆ ಸಮ ಅಂತ ಕೇಳಿರೋದ್ರಿಂದ ಮೊದಲು 100 ಇತ್ತು, ಇವಾಗ ಎಷ್ಟಾಗಿದೆ ಫೈನಲ್ಲಾಗಿ? ಮೊದಲು 20% ಹೆಚ್ಚಿಸಿ ನಂತರ 30% ಕಡಿಮೆ ಮಾಡಿದಾಗ ಫೈನಲಾಗಿ 84ಕ್ಕೆ ಬಂದು ಪ್ರಾಬ್ಲಮ್ ನಿಂತಿದೆ. ಇದೇ ನಿಮಗೆ ಫೈನಲ್ ಆನ್ಸರ್ ಆಗುತ್ತೆ. ಆನ್ಸರ್ is 84%. ಯಾವ ಆಪ್ಷನಲ್ಲಿದೆ? ಫಸ್ಟ್ ಆಪ್ಷನಲ್ಲಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ, ಒಂದು ಕಂಪನಿಯ ಆದಾಯ ಮೊದಲ ತಿಂಗಳಿನಲ್ಲಿ 10% ಏರಿಕೆ ಮಾಡಲಾಯಿತು, ನಂತರ ಎರಡನೇ ತಿಂಗಳಲ್ಲಿ 5% ಇಳಿಕೆ ಮಾಡಲಾಯಿತು. ಹಾಗಾದರೆ ಶೇಕಡಾವಾರು ಇಳಿಕೆ ಆಗಬೇಕು, ಸಾರಿ, ಹಾಗಾದರೆ ಶೇಕಡಾವಾರು ಇಳಿಕೆ ಅಥವಾ ಏರಿಕೆ ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲೂ ಕೂಡ ಸೇಮ್, ಒಂದು ಕಂಪನಿಯ ಆದಾಯ ಅಥವಾ ಒಂದು ವ್ಯಕ್ತಿಯ ವೇತನ ಈ ಥರ ಬಂದಾಗ ಈಗ ಗೊತ್ತಿಲ್ಲ ವ್ಯಾಲ್ಯೂ ಅಥವಾ ಕಂಪನಿಯ ಆದಾಯ ಎಷ್ಟಿದೆ ತಿಂಗಳಿಗೆ ಅನ್ನೋದು ಗೊತ್ತಿಲ್ಲ ನಮಗೆ. ಎಸ್ it is same, ನೀವು 100 ಅಂತಲೇ ಅಂದ್ಕೊಳ್ಳಿ, 100. ಈಗ ಏನು ಹೇಳ್ತಿದ್ದಾರೆ, ಕಂಪನಿ ಅಥವಾ ಆದಾಯ ಒಂದು ತಿಂಗಳಿನಲ್ಲಿ ಮೊದಲ ತಿಂಗಳಿನಲ್ಲಿ 10% ಹೆಚ್ಚಿಸಲಾಯಿತು. 100 ಇದ್ದಿದ್ದು 10% ಹೆಚ್ಚಿಸಲಾಯಿತು ಅಂದರೆ 110 ಆಗುತ್ತೆ. ಓಕೆ, ಮತ್ತೇನು ಹೇಳ್ತಿದ್ದಾರೆ ನೆಕ್ಸ್ಟು, ಎರಡನೇ ತಿಂಗಳಿನಲ್ಲಿ 5% ಇಳಿಕೆ ಮಾಡಲಾಯಿತು ಅಂತ ಹೇಳ್ತಿದ್ದಾರೆ. ಈಗ ನಿಮಗೆ ಈ 110ರಲ್ಲಿ 5% ಎಷ್ಟು ಅನ್ನೋದು ಗೊತ್ತಾಗಬೇಕು. ಎಷ್ಟಾಗುತ್ತೆ ಈ 110ರಲ್ಲಿ ನಿಮಗೆ 5% ಅಂದರೆ 5.5 ಆಗುತ್ತೆ. ಓಕೆ, ಎಷ್ಟಾಗುತ್ತೆ? 5.5. ಈಗ ನೀವು ಇಲ್ಲಿ ಕಡಿಮೆ ಮಾಡಲಾಗಿದೆ, ಇಳಿಕೆ ಮಾಡಲಾಗಿದೆ ಅಂದಾಗ ಇಲ್ಲಿ ಮೈನಸ್ ಮಾಡಬೇಕು ನೀವು. ಓಕೆ, ಈ 110ರಲ್ಲಿ ನೀವು 5.5ನ್ನು ಮೈನಸ್ ಮಾಡಿದಾಗ ನಿಮ್ಗೆ ಏನು ಬರುತ್ತೆ ಆನ್ಸರು? 104.5 ಬರುತ್ತೆ. ಓಕೆ, ಈ 104.5 ಬಂತು ಅಂದರೆ ಇದು ನಿಮಗೆ ಫೈನಲ್ ಆನ್ಸರ್ ಆಗಲ್ಲ, ಯಾಕಂದರೆ ಮೊದಲು 100 ಇತ್ತು. ಇಲ್ಲಿ ಶೇಕಡಾವಾರು ಏರಿಕೆ ಇಳಿಕೆ ನಿಮಗೆ ಬಿಟ್ಟಿದ್ದಾರೆ, ಏನಾಗಿದೆ, ಏರಿಕೆ ಆಗಿದೆನಾ ಅಥವಾ ಏರಿಕೆ ಆಗಿದೆನಾ, ಇನ್ಕ್ರೀಸ್ ಆಗಿದೆನಾ ಸಂಬಳ ಅಥವಾ ಡಿಕ್ರೀಸ್ ಆಗಿದೆನಾ, ನಿಮಗೆ ಬಿಟ್ಟಾಗ ನೀವೇನು ಮಾಡಬೇಕು, 100ಕ್ಕೆ ಫೈಂಡ್ ಔಟ್ ಮಾಡಿ ಆನ್ಸರ್ ತೆಗಿಬೇಕು, 100ಕ್ಕೆ ಹೋಲಿಸಿ. ಈಗ 104.5 ಬಂದಿದೆ ಅಂದರೆ ಮೊದಲು 100 ಇತ್ತು, ಈಗ 104.5 ಆಗಿದೆ. ಇಲ್ಲಿ ಏನು ಡಿಫ್ರೆಂಟ್ ಅಥವಾ ವ್ಯತ್ಯಾಸ ಏನಿದೆ?
4.5, 4.5% ಏರಿಕೆ ಏನಾಗಿದೆ? 4.5% ಇನ್ಕ್ರೀಸ್ ಆಗಿದೆ. ಮೊದಲು 100 ಇತ್ತು, ಈಗ 104.5 ಆಗಿದೆ. ಅಂದರೆ 104.5ರಲ್ಲಿ ನೀವು 100ನ್ನು ಮೈನಸ್ ಮಾಡಿದಾಗ ನಿಮಗೆ ಉಳಿಯೋದೇನು? 4.5. ಓಕೆ, ನೆಕ್ಸ್ಟ್ ಕ್ವಶನ್ ಕಡೆ ಹೋಗೋಣ. ಒಂದು ಮೇಜಿನ ಬೆಲೆಯನ್ನು ಮೊದಲು 30% ಇಳಿಕೆ ಮಾಡಲಾಯಿತು, ನಂತರ 80% ಏರಿಕೆ ಮಾಡಲಾಯಿತು. ಶೇಕಡವಾರು ಏರಿಕೆ ಎಷ್ಟು ಅಂತ ಕೇಳಿದರೆ ಇಲ್ಲಿ ಅವರೇ ಕೊಟ್ಟಿದ್ದಾರೆ ಏರಿಕೆ ಆಗುತ್ತೆ ಅನ್ನೋದನ್ನ. ಇಲ್ಲಿ ನೀವೇನು ಕಂಡುಹಿಡಿಯೋದಿರಲ್ಲ. ಈಗ ಮೊದಲು ಮೇಜಿನ ಬೆಲೆ ಎಷ್ಟಿದೆ ಗೊತ್ತಿಲ್ಲ, 100 ಅನ್ಕೋಬೇಕು. ಈಗ ನೆಕ್ಸ್ಟ್ ಏನು ಮಾಡಬೇಕು? ಮೊದಲು 30% ಇಳಿಕೆ ಅಂತ ಹೇಳ್ತಿದ್ದಾರೆ. ಈಗ 100 ಇದ್ದಿದ್ದು 30% ಇಳಿಕೆ ಅಂದರೆ ಎಷ್ಟಾಗುತ್ತೆ ನಮಗೆ? 70% ಆಗುತ್ತೆ. ಓಕೆ, ನೆಕ್ಸ್ಟ್ ಈ 70%ದಲ್ಲಿ ಮತ್ತೆ ನಮಗೆ 80% ಏರಿಕೆ ಮಾಡಬೇಕು ಅಂತ ಕೇಳಿದ್ದಾರೆ ಅಥವಾ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈಗ ಈ 70ರಲ್ಲಿ ನೀವು 80% ಏರಿಕೆ ಮಾಡ್ತೀರಾ ಅಂದರೆ ಎಷ್ಟಾಗುತ್ತೆ ನಿಮಗೆ? 70ರಲ್ಲಿ 80 ಅಂದರೆ 70ರಲ್ಲಿ 80% ಅಂದರೆ 56 ಆಗುತ್ತೆ. ಎಷ್ಟಾಗುತ್ತೆ? 56. ಈಗ 56ನ್ನು ಪ್ಲಸ್ ಮಾಡಬೇಕು. ಯಾಕೆ ಪ್ಲಸ್ ಮಾಡಬೇಕು? ಇಲ್ಲಿ ಏರಿಕೆ ಮಾಡಲಾಗಿದೆ ಅಂದಾಗ ನೀವು ಪ್ಲಸ್ ಮಾಡಬೇಕು. ಆಗಲೇ ಅಲ್ಲಿ ಲಾಸ್ಟ್ ಪ್ರಾಬ್ಲಮಲ್ಲಿ ಇಳಿಕೆ ಅಥವಾ ಕಡಿಮೆ ಮಾಡಲಾಗಿದೆ ಅಂತ ಹೇಳಿದರು ಮೈನಸ್ ಮಾಡಿದ್ರಿ. ಇಲ್ಲೇನಿದೆ, ಏರಿಕೆ ಮಾಡಲಾಗಿದೆ ಅಂದದಕ್ಕೆ ನೀವು ಪ್ಲಸ್ ಮಾಡಬೇಕು. 70 ಪ್ಲಸ್ 56 ಅಂದರೆ ಎಷ್ಟಾಗುತ್ತೆ ನಿಮಗೆ? 126 ಆಗುತ್ತೆ. ಓಕೆ, ಈಗ ನೆಕ್ಸ್ಟ್ ಮೊದಲು ಎಷ್ಟಿತ್ತು? 100 ಇತ್ತು. ಈಗ ಎಷ್ಟಾಗಿದೆ? 126 ಆಗಿದೆ. ಏನು ಡಿಫ್ರೆಂಟ್ ಅಥವಾ ವ್ಯತ್ಯಾಸ ಆಗಿದೆ? 26% ವ್ಯತ್ಯಾಸ ಆಗಿದೆ. 26% ವ್ಯತ್ಯಾಸ ಅಂದರೆ ಏನಾಗಿದೆ ಇಲ್ಲಿ? 26% ಏರಿಕೆ. ಓಕೆ, ಏರಿಕೆ ಆಗಿದೆ. ಯಾವ ಆಪ್ಷನಲ್ಲಿದೆ? ಫಸ್ಟ್ ಆಪ್ಷನಲ್ಲಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಲಾಸ್ಟ್ ಫೈನಲ್ ಕ್ವಶನು. ಇದು ಕೂಡ 2023 SSC GDಯಲ್ಲಿ ಕೇಳಿರೋಂಥ ಕ್ವಶನು. ಓಕೆ, ಅನಾರೋಗ್ಯದಿಂದಾಗಿ ವ್ಯಕ್ತಿಯ ತೂಕವು ಒಂದು ತಿಂಗಳಲ್ಲಿ 80 ಕೆಜಿಯಿಂದ 64 ಕೆಜಿಗೆ ಇಳಿದಿದೆ. ವ್ಯಕ್ತಿಯ ತೂಕದಲ್ಲಾದ ಶೇಕಡವಾರು ಇಳಿಕೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲೇನಿದೆ, ಒಬ್ಬ ವ್ಯಕ್ತಿಗೆ ಅನಾರೋಗ್ಯ ಅಥವಾ ಹುಷಾರಿಲ್ಲದ ಕಾರಣ ಅವ 80 ಕೆಜಿ ಇದ್ದಂತೆ. 80 ಕೆಜಿ ಇದ್ದ ವ್ಯಕ್ತಿಯು ಅನಾರೋಗ್ಯದ ಕಾರಣದಿಂದ ಅವ 64 ಕೆಜಿಯ ವೇಟ್ಗೆ ಬಂದಿದ್ದಾನೆ. ಅನಾರೋಗ್ಯದ ಕಾರಣದಿಂದಾಗಿ ವ್ಯಕ್ತಿಯು 80 ಕೆಜಿ ಇದ್ದವ 64 ಕೆಜಿಗೆ ಇಳಿದಿದ್ದಾನೆ ಅಂದರೆ ವ್ಯಕ್ತಿಯ ತೂಕದಲ್ಲಾದ ಶೇಕಡವಾರು ಇಳಿಕೆ ಎಷ್ಟು ಅಂತ ಕೇಳ್ತಿದ್ದಾರೆ. ಈಗ ಏನು ಮಾಡ್ಬೇಕು ನೀವು? ಮೊದಲು ಇಲ್ಲಿ ಶೇಕಡವಾರು ಇಳಿಕೆ ಅಥವಾ ಏರಿಕೆ ಒಂದನ್ನು ಕೊಟ್ಟು, ಒಂದು ವ್ಯಾಲ್ಯೂ ಕೊಟ್ಟು, ಒಂದು ಏನೋ ಸಂಖ್ಯೆ ಅಥವಾ ಅಮೌಂಟ್, ಒಂದು ಮೌಲ್ಯ ಕೊಟ್ಟು ಶೇಕಡವಾರು ಇಳಿಕೆ ಏರಿಕೆ ಅಂತ ಕೇಳಿದಾಗ ಏನು ಮಾಡಬೇಕು ಅಂದರೆ, ಮೊದಲು ಎಷ್ಟಿದ್ರು ಅಥವಾ ಮೂಲ ಬೆಲೆ ಎಷ್ಟಿದೆ ಅದನ್ನು ಅಥವಾ ಮೂಲ ಸಂಖ್ಯೆ ಎಷ್ಟಿದೆ ಅದನ್ನು ನೀವು ಮೊದಲು ಬರ್ಕೋಬೇಕು. ಅದು ಬರ್ಕೊಂಡು ಅದಾದ ಸೆಕೆಂಡ್ ಎರಡನೇ ಸಂಖ್ಯೆ, ಎರಡನೇ ಮೌಲ್ಯ ಅದನ್ನು ಬರ್ಕೊಂಡು ಎರಡನ್ನು ಮೈನಸ್ ಮಾಡ್ಕೋಬೇಕು. ಯಾವ ಥರ? ಮೊದಲು 80 ಕೆಜಿ ಇದ್ದಾವ, ನೆಕ್ಸ್ಟು ಅನಾರೋಗ್ಯದ ಕಾರಣದಿಂದ 64 ಕೆಜಿ ಆಗಿದ್ದಾನೆ. ಮೊದಲು ಎರಡರದ್ದು ಡಿಫ್ರೆಂಟ್ ಅಥವಾ ವ್ಯತ್ಯಾಸ ತೆಗಿಬೇಕು. ಎಷ್ಟು ಬರುತ್ತೆ ನಿಮಗೆ ವ್ಯತ್ಯಾಸ ಡಿಫ್ರೆಂಟು? 16 ಬರುತ್ತೆ. ಓಕೆ, ಈ 16 ಏನಾಗಿರುತ್ತೆ ಮೇಲಿಡ್ಕೋಬೇಕು ನೀವು.
ಓಕೆ, ನೆಕ್ಸ್ಟ್ ಯಾವುದಕ್ಕೆ ಹೋಲಿಸಿ ಯಾವುದಕ್ಕೆ ಕೇಳ್ತಿದ್ದಾರೆ? 80 kg ಇದ್ದ ಮೊದಲು ಮೂಲ ಏನಿರುತ್ತೆ ಸಂಖ್ಯೆ ಮೌಲ್ಯ ಅದನ್ನು ಕೇಳಕ್ಕೆ ಬರಬೇಕು. ಓಕೆ, ಪರ್ಸೆಂಟೇಜಿಗೆ ಕೇಳ್ತಿರೋದ್ರಿಂದ ಇಂಟು 100. ಇನ್ನು ನೆಕ್ಸ್ಟು ಸಿಂಪ್ಲಿಫಿಕೇಷನ್ ಮಾಡೋಣ. 16 ಮಗ್ಗಿಯಲ್ಲಿ 80 ಇದೆ. 16 ಎಷ್ಟಲೇ 80 ಆಗುತ್ತೆ? 16 ಒಂದಲೇ 16 ಐದಲೇ 80 ಆಗುತ್ತೆ. ಇನ್ನು ನೆಕ್ಸ್ಟು 5 ಒಂದಲೇ 5 ಎರಡಲೇ 10, 1 0ಗೆ 0. ಎಷ್ಟು ಪರ್ಸೆಂಟ್ ಆಯಿತು? 20%, 20% ಇಳಿಕೆ. ಅವರೇ ಕೊಟ್ಟಿದ್ದಾರೆ ಇಳಿಕೆ ಅಂತ, ತೂಕದಲ್ಲಾದ ಇಳಿಕೆ ಎಷ್ಟು ಅಂತ. ಎಷ್ಟಾಗುತ್ತೆ? 20% ಇಳಿಕೆ. ಓಕೆ, ಈ ಕ್ಲಾಸ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ನಿಮಗೆ. ಎಲ್ಲನೂ ಕೂಡ ನಾನು ಏನೇ ಇದೆ ಇದು ಸತತವಾದ ಏರಿಕೆ ಅಥವಾ ಇಳಿಕೆ, ಇದೇ ಥರ ನಿಮಗೆ ಕ್ವಶನ್ಸ್ ಬರುತ್ತೆ ಈ ಟಾಪಿಕಲ್ಲಿ. ಇನ್ನು ನೆಕ್ಸ್ಟ್ ಟಾಪಿಕ್ ಯಾವುದಿದೆ ಈ ಪರ್ಸೆಂಟೇಜ್ ಶೇಕಡವಾರಲ್ಲಿ ಅನ್ನೋದಾದರೆ ಎಲೆಕ್ಷನ್, ಚುನಾವಣೆ ಮೇಲೆ ನಿಮಗೆ ಕ್ವಶನ್ ಬರುತ್ತೆ. ಇನ್ನು ನೆಕ್ಸ್ಟು ಎಕ್ಸಾಮ್, ಪರೀಕ್ಷೆಯ ಅಂಕಗಳು, ಫೇಲ್ ಅಥವಾ ಪಾಸ್, ಎಷ್ಟು ಶೇಕಡ ಅಂಕ, ಈ ಥರ ಕ್ವಶನ್ ಬರುತ್ತೆ. ಅದಾದಮೇಲೆ ಇನ್ನೊಂದು ಟಾಪಿಕ್ ಯಾವುದಿದೆ ನಿಮಗೆ? ಆದಾಯ ಮತ್ತು ವೆಚ್ಚಗಳು, ಅದು ಒಂದು ಟಾಪಿಕ್ ಇದೆ. ಅದಾದಮೇಲೆ ಜನಸಂಖ್ಯೆ, ಪಾಪ್ಯುಲೇಷನ್ ಮೇಲೆ ನಿಮಗೆ ಪರ್ಸೆಂಟೇಜಲ್ಲಿ ಕ್ವಶನ್ ಬರುತ್ತೆ. ಈ ಇಷ್ಟು ಟಾಪಿಕ್ಗಳನ್ನು ನಾವು ನೆಕ್ಸ್ಟ್ ಇನ್ನು ಒಂದು ಕ್ಲಾಸ್ ಅಥವಾ ಎರಡು ಕ್ಲಾಸಲ್ಲಿ ಕಂಪ್ಲೀಟ್ ಮಾಡೋಣ. ಇದು ಒಂದೇ ಏನಿದೆ ಒಂದೇ ಟಾಪಿಕ್ ಮೇಲೆ ಆಗಿತ್ತು ಕ್ಲಾಸು, ಸತತವಾದ ಏರಿಕೆ ಮತ್ತು ಇಳಿಕೆ. ನೆಕ್ಸ್ಟ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನ್ಯೂ ಸ್ಟೂಡೆಂಟ್ಸ್ ಯಾರಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಓದ್ತಿದ್ದಾರೆ ಅವ್ರಿಗೂ ಕ್ಲಾಸ್ ಬಗ್ಗೆ ಹೇಳಿ ಶೇರ್ ಮಾಡಿ. ಓಕೆ, ಟೆಲಿಗ್ರಾಮ್ ಚಾನಲ್ನ ನೀವು ಜಾಯ್ನ್ ಆಗಿದ್ದಾದರೆ ನಿಮಗೆ ಡೈಲಿ ನಿಮಗೆ ಸ್ಟಡಿಗೆ ಸಂಬಂಧಪಟ್ಟಂತೆ ಫ್ರೀ ಮೆಟೀರಿಯಲ್ಸ್, ಫ್ರೀ ಸೋರ್ಸ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಸಿಗೋಣ ಮತ್ತೆ ಮುಂದಿನ ಕ್ಲಾಸಲ್ಲಿ.